ಸ್ವಾವಲಂಬಿ ಪ್ರಜೆಯೇ ನಿನ್ನ ಹೆಸರೇ ಪ್ರಾಧಿಕಾರ, ದಿನವೂ ದೇಶ ಸೇವೆಯೇ ನಿನ್ನ ಹಿರಿಮೆಗಾಧಾರ. ಎದೆಯ ತಟ್ಟಿ ಹೇಳುವನು ಚೌಕಿದಾರ ತಾನೆಂದು, ಭಾಷೆಯ ಅಭಿಮಾನ ಭೂಷಣ ಸಂಧಾನ, ಬಹುಭಾಗ ಬದುಕನು ಅಭಿವೃದ್ಧಿಗರ್ಪಣ. ನಮನವ ಸಲ್ಲಿಸಿ ಗಮನವ ಸೆಳೆಯುವ ನಮ್ಮ ಮೋದಿ, ಈ ಆಶ್ವಾಸದಂತೆಯೇ ವಿಶ್ವಾಸ ತುಂಬುವ ಛಲವಾದಿ. ಹುಸಿಯಾಗಿಸದೆ ಹಸಿಯಾಗಿಸಿದ ಯೋಜನಾ ಆಸೆಗಳ, ನಂಬುಗೆಯಂತೆಯೇ ನಿಜವಾಗಿಸಿದ ಯೋಜನೆ ಕಾರ್ಯಗಳ, ಜ್ಯೋತಿ ಅರಳಿಸಿದ ಮನೆ ಮನೆಯ ನಂದಾದೀಪ, ಖ್ಯಾತಿ ಪಸರಿಸಿದ ಕಣ ಕಣದ ಘನತೆ ರೂಪ. ಗುರುತಿನ ಗರ್ವ ಇಲ್ಲ ಮಾತಿನಲ್ಲೇ ಮಧು ಚೆಲ್ಲಿತಲ್ಲ, ಭೂಮಿ ಭಾರ ಹಗುರಾಗಿಯೇ ಹೇ ಜನರ ಮನಸ್ಸಿನಲ್ಲೇ ದೇವರಾಗಿಯೇ ಹೇ ನೆಲ ಜಲ ಸ್ಥಿರದಂತೆ ಛಲ ಬಲ ಫಲ, ಭಕ್ತಿಯುಕ್ತಿ ಶಕ್ತಿಯಾಗಿ ಸೂಕ್ತಿಯಂತೆ ಸಾಧಿಸಿದ ನಮನವ ಸಲ್ಲಿಸಿ ಗಮನವ ಸೆಳೆಯುವ ನಮ್ಮ ಮೋದಿ, ಈ ಆಶ್ವಾಸದಂತೆಯೇ ವಿಶ್ವಾಸ ತುಂಬುವ ಛಲವಾದಿ.